ನಾನಿವಾಗ ಹೋಗ್ತಾ ಇದ್ದೀನಿ ನಮ್ಮ ಅಣ್ಣರ ಮನೆಗೆ ಬಂದೀನಿ ಇಲ್ಲಿ ಹಾವೇರಿಯಲ್ಲಿ. ಮುಂದೆ ಹೋಗಿದ್ದಾರೆ ಅವರು, ಲಕ್ಕಿ, ವೇದಾಂತ್, ನಮ್ಮ ಹಸ್ಬೆಂಡ್ ಎಲ್ಲ. ಇದೆ ಇವ್ರ ಮನೆ.
Hi, hello, welcome to my channel.
ಇವರೇ ನಮ್ಮ ಅಣ್ಣ ವಾಗೇಶ್ ಅಣ್ಣ. ಇವ್ರ ಮನೆ ಇದಾವ, ಯಾರಿಲ್ಲ ಇವ್ರ ಮನೇಲಿ ಈಗ.
Hello, ನಾವೇ
ಇಲ್ಲೇ ಇವತ್ತು ಊಟ ಇಲ್ಲೇ ರೆಡಿ ಮಾಡೋದು ನಾವೇ ಮಾಡ್ತೀವಿ.
ಹಾ, ಅಣ್ಣ ಮಾಡ್ತಾರ.
ನಾನು ಅವನ ಜೊತೆ ಸೇರಿ ಒಂದು ಒಳ್ಳೆ ಅಡುಗೆ ಮಾಡುವ. Okay,
Okay okay done.
Friends, ಈಗ ನಾವು ಸಬ್ಜಿ ಮಂಡಿಗೆ ಹೋಗ್ತಿದೀವಿ. ಸಬ್ಜಿ ಮಂಡಿಲಿ ನಮ್ಮ ದೋಸ್ತ ಸೋಯಲ್, ಸೋಯಲ್ ಕಡೆ ಸೋಯಲ್ ಸಬ್ಜಿ ಮಂಡಿ ತೋರಿಸ್ತೀವಿ ನಿಮಗೆ, ಬನ್ನಿ ನೋಡೋಣ.
ಕೆಜಿ ಇದು ರೀ, ಒಂದು ಕೆಜಿ ಆಲೂಗಡ್ಡೆ ಮೂವತ್ತು, ನೂರ ನೂರ ಮೂವತ್ತು. Eight six six zero eight four.
ಕಾಲ್ ಕೆಜಿ ಕಾಲ್ ಕೆಜಿ ಮೆಣಸಿನ್ಕಾಯಿ.
ಇದು ಐವತ್ತು, ಇದಷ್ಟು ಹತ್ತು ರೂಪಾಯಿ, ಅರವತ್ತು ಮುಳಗಾಯಿ ನೂರು ರೂಪಾಯಿ ಸರ್. ಮತ್ತೆ
ಹ್ಞೂ, ಅಷ್ಟೇ ನೋಡ್ರಿ. ಹುಳುಗ ಹೆಂಗ್ ಹಿಡ್ದಿ?
ಮುಳಗಾಯಿ ನಲ್ವತ್ತು ರೂಪಾಯಿ, ಮುಳಗಾಯಿ.
ಅರ್ಧ ಕೆ ಜಿದಾ?
ಫ್ರೆಂಡ್ಸ್, ಈಗ ನಾವು ಹಾವೇರಿಗೆ ಬಂದೀವಿ. ಹಾವೇರಿಯಲ್ಲಿ ನಮ್ಮ ಅಳಿಯ ವಾಗೇಶ್ ಇವ್ರ ಮನೆಯಲ್ಲಿ ಇವತ್ತು ನಾವು ಊಟ ಊಟ ಐತಿ, ಸಬ್ಜಿ ಎಲ್ಲ ತಗೊಂಬಂದಿವಿ ನಮ್ಮ ಸಾಹಿಲ್ ದುಕಾನ್ ಇಂತ್ರ.
Hi, hello.
ಬನ್ನಿ ಹೋಗೋಣ ಈಗ ವಾಗೇಶ್ ಮನೆಗೆ, ಅಲ್ಲಿ ಊಟದ ವ್ಯವಸ್ಥೆ ಮಾಡೋಣ.
Okay, hi, hello, welcome to Preethi Sai channel. ಇವತ್ತು ಇಬ್ಬರು ಗಂಡ ಹೆಂಡತಿ ಹಾವೇರಿನ ಹುಡ್ಕೊಂಡು ಬಂದಿದ್ದಾರೆ. ಹೆಂಗಿದೆ ಊರು, ಇಲ್ಲಿನ ಅಡುಗೆ, ಊಟ ಅಂತ ನೋಡೋಣ ಅಂತ ಬಂದಿದ್ದಾರೆ. ಇವತ್ತು ಊರು ಮತ್ತೆ ಅಡುಗೆ ನನ್ನ ಒಂದು ವಿಶೇಷವಾದ ಒಂದು ಬದನೆಕಾಯಿಯಿಂದ ಒಂದು ಮೊಸರು ಮತ್ತೆ ಬದನೆಕಾಯಿಯಿಂದ ಒಂದು ವಿಶೇಷವಾದ ಅಡುಗೆಯನ್ನ ಇವತ್ತು ರೆಡಿ ಮಾಡಿ ಎಲ್ಲರ ಜೊತೆಗೆ ಊಟ ಮಾಡೋಣ. ಓಕೆನಾ?
ಹ್ಮ್ ಮತ್ ಇವತ್ತೇನ್ ಮಾಡಂತಿಪ್ಪ ಮತ್ತ ಹಂಗಂದ್ರ ಊಟದಾಗ?
ಇವತ್ತು ಬದನೆಕಾಯಿಯಿಂದ ಒಂದು ವಿಶೇಷವಾದ ಅಡುಗೆ.
ಹ್ಮ್ ಬದ್ನೆಕಾಯಿ ಜೊತೆಲಿ ಮತ್ತ ಮತ್ತೇನ್ ಬೇಕು ನಿನಗ?
ಬದನೆಕಾಯಿ ಜೊತೆಗೆ ಮೊಸರು ಬೇಕು.
ಹ್ಮ್
ಮೊಸರು, ಬದನೆಕಾಯಿ
ಅಲ್ಲಿ ಇನ್ನು ಹಂಗೆ ಮುಂದೆ ನೋಡ್ತೀರಿ ವಿಡಿಯೋ. ಹಿಂದ್ಗಡೆ ಎಲ್ಲ ಮಸಾಲ ತಯಾರು ಮಾಡಂತಾರೆ ಇವ್ರು, ಏನೇನೋ ಮಸಾಲ ತಗೋಣ ಅಂತಾರ, ನಮ್ಗಂತೂ ಗೊತ್ತಾಗೋಲ್ಲ. ಮಾಡ್ಲಿ ಮಾಡ್ಲಿ.
ಅಂತ
ಉಪ್ಪು ಸ್ವಲ್ಪ ಕಮ್ಮಿ ಹಾಕೈತಣ್ಣ.
ಸಾಕು, ಜಾಸ್ತಿ ಉಪ್ಪು ಆಗಬಾರ್ದು ಆಯ್ತಾ?
ಮಾಡ್ರಪ್ಪ ನೆಕ್ಸ್ಟ್ ಪಟ ಪಟ.
ತಡಿ ತಡಿ.
ಹೊಸ ಡಿಶ್ ಮಾಡಾತ ನಮ್ಮಣ್ಣ, ನಮ್ಗೆ ಗೊತ್ತಿಲ್ಲ ಹೆಂಗಂತ ಮಾಡೋದ, ಅಣ್ಣನ ಮಾಡಾತನ.
ಓಕೆ. ಹ್ಞೂ
ನೋಡಿ ಕಲ್ಕೊಂಬತ್ ನೀನು.
ಇವತ್ತು ನಾವು ಕಲ್ಕೊಂತೇವೆ, ಹೋಗಿ ನಾವು ಮನ್ಯಾಗ ಟ್ರೈ ಮಾಡೋಣ. ಇದು ಬರೇ ಬದ್ನೆಕಾಯ್ದು ಅಷ್ಟೇನಾ ಅಣ್ಣ?
ಇದು ಬದನೆಕಾಯಿಯ ಒಂದು ಸ್ಲೈಸಸ್ಸು ಈ ಥರ ಕಟ್ ಮಾಡ್ಕೋಬೇಕು.
ಹಾ,
ಕಟ್ ಮಾಡ್ಕೊಂಡು ಅವ್ರ ರೈಸ್ ಡೈರೆಕ್ಟ್ ರೈಸಾ? ಓಕೆ, ಸಾಕಲ್ಲ ಎರಡು ಬದನೆಕಾಯಿ? ಹ್ಞೂ ಹ್ಞೂ ಸಾಕು, ಜಾಸ್ತಿ ಆಗುತ್ತೆ.
ಸಾಕು ಬಿಡ,
ಅರಿಶಿನ, ಗರಂ ಮಸಾಲ, ಉಪ್ಪು, ಖಾರ, ಉಪ್ಪು. ಹ್ಞೂ ಓಕೆ. ನೆಕ್ಸ್ಟು ಸ್ವಲ್ಪ ಸ್ವಲ್ಪ ತುಪ್ಪ.
ಸಾಕಷ್ಟ.
ಹ್ಞೂ ಸಾಕು, ಸ್ವಲ್ಪ ತುಪ್ಪ. ಈಗ ಈ ಮಿಶ್ರಣವನ್ನು ಎಲ್ಲ ಒಂದರಲ್ಲೇ ಮಿಕ್ಸ್ ಮಾಡ್ಕೋಬೇಕು. ಕೈಯಿಂದ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಎಲ್ಲ ಅದಕ್ಕೆ ಹಚ್ಬೇಕು.
ತಿಂದು ನೋಡು ಹೆಂಗೆ. ಏ ಲಕ್ಕಿ, ನೀ ಏನ್ ಕಣ್ಣಿಗೆ ಏನ್ ಹಚ್ಕೊಂಡೆ? ಇದ್ರೊಳಗನೆ ಹಚ್ಕೋಬೇಕ.
ಹ್ಞೂ
ಅದೆಲ್ಲ ಫ್ರೈ ಈಗ ಫ್ರೈ ಮಾಡೋದನ ಇದು?
ಹ್ಞೂ ಫ್ರೈ ಮಾಡ್ಬೇಕು.
ಮತ್ತೆ ಇನ್ನೇನೇನ್ ಬೇಕಣ್ಣ? ಟೊಮೆಟೊ ಏನ್ ಬೇಡ ಇದಕ್ಕ?
ಏನು ಬೇಡ, ಕರಿಬೇವು ಬೇಕು.
ಹ್ಮ್
ಹ್ಞೂ ಒಂದು ಈರುಳ್ಳಿ ಒಂದು ಮೀಡಿಯಮ್ ಆಗಿ ಕಟ್ ಮಾಡ್ಕೋಬೇಕು.
ಹ್ಮ್
ಓಕೆನಾ?
ಓಕೆ.
ಆಮೇಲೆ ನಿಮ್ಗೆ ಎಷ್ಟು ಬೇಕಷ್ಟು ಕಲಿಸ್ಕೋಬೇಕು.
ಏನಾದ್ರು ಮೊಸರ
ಮೊಸರು ಮೊಸರು ಅದಕ್ಕೆ ಸ್ವಲ್ಪ ನೀರನ್ನು ಹಾಕಿಕೊಂಡು ಓಕೆ
ಮೊಸರು ನೀರ್ ಬೇಕಾ ಇದಕ್ಕ?
ಓಕೆ ಇದಕ್ಕೆ ನೀರು
ಹ್ಮ್
ನಿಮಗೆ ಯಾವ ಥರ ಬೇಕೋ ಅಷ್ಟು ನೀರು ಹಾಕ್ಕೋಬೇಕು.
ಹಾಕ್ಲಣ್ಣ? ಸ್ವಲ್ಪ ನೀರ್ ನೀರ್ ಆಗ್ಬೇಕಿದ.
ನೀರಾರ ಹಾಕಬೇಕು, ಇಲ್ಲಾಂದ್ರೆ ಜಾಸ್ತಿ ನೀರು ಹಾಕ್ಬಾರ್ದು.
ಹ್ಮ್
ಜಾಸ್ತಿ ನೀರಾದರೆ ತಿನ್ನಂಗಾಗಲ್ಲ. ಸ್ಪೂನ್ ತಗೊಳ್ಳಿ. ಓಕೆ, ಚೆನ್ನಾಗಿ ನೋಡಿ, ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಓಕೆ, ಈಗ ನೋಡಿ ಮೊಸರು ತೀರಾ ನೀರಿಲ್ಲ, ಗಟ್ಟಿನೂ ಇಲ್ಲ, ಮೀಡಿಯಮ್ ಆಗಿದೆ.
ಕ್ವಾಂಟಿಟಿ ನಿಮ್ಮ ಮನೆಯಲ್ಲಿ ಎಷ್ಟು ಜನ ಇದ್ದಾರೆ ಅದ್ರ ಮೇಲೆ ನೀವು ಇನ್ನೂ ಸ್ವಲ್ಪ ಮೊಸರನ್ನು ಆ್ಯಡ್ ಮಾಡ್ಕೋಬಹುದು. ಮೊಸರನ್ನು ಗಟ್ಟಿ ಮೊಸರಿಗೆ ಸ್ವಲ್ಪ ನೀರನ್ನು ಮಿಕ್ಸ್ ಮಾಡ್ಕೊಳ್ಳಿ. ನಿಮ್ಗೆ ಯಾವ ಥರ ಬೇಕು, ಎಷ್ಟು ಕ್ವಾಂಟಿಟಿಯಲ್ಲಿ ನೀರು ಬೇಕೋ, ಮನೆಯಲ್ಲಿ ಎಷ್ಟು ಜನ ಇದೆ ಅದ್ರ ಮೇಲೆ ಡಿಪೆಂಡ್ ಮಾಡಿಕೊಂಡು ಸ್ವಲ್ಪ ಗಟ್ಟಿಯಾಗಿ ಮಾಡ್ಕೊಳ್ಳಿ ಮೊಸರನ್ನು. ಅದಾದ ನಂತರ ನಾವು ಕಟ್ ಮಾಡಿ ಇದು ಏನು ಪೇಸ್ಟನ್ನು ಹಚ್ಕೊಂಡ ನಂತರ ಒಂದು ಹತ್ತು ನಿಮಿಷ ಬಿಡಬೇಕು. ಬಿಟ್ಟ ನಂತರ ಈಗ ಇದನ್ನು ಫ್ರೈ ಮಾಡ್ಕೋಬೇಕು. ಸ್ವಲ್ಪ ಆಯಿಲ್ ಹಾಕ್ಕೊಂಡು
ಸ್ವಲ್ಪ ಆಯಿಲ್ ಹಾಕ್ತಾರೆ. ಇವಾಗ ಏನ್ ಮಾಡ್ಬೇಕಣ್ಣ ಇದನ್ನ?
ಈಗ ಇದು ಏನು ನಾವು ಕಟ್ ಮಾಡ್ಕೊಂಡು ಹಚ್ಕೊಂಡಿವಲ್ಲ ಪೇಸ್ಟ್, ಇದನ್ನು ಹಂಚಿನ ಮೇಲೆ ಫ್ರೈ ಮಾಡ್ಕೋಬೇಕು
ಹ್ಮ್ ಹಾ ಫ್ರೈ ಮಾಡ್ಕೋಬೇಕು. ಹ್ಮ್ ಇದು ಪೇಸ್ಟ್ ಹಚ್ಚಿ ಎಷ್ಟು ನಿಮಿಷ ಬಿಟ್ಟೆ ಅಣ್ಣ?
ಒಂದು ಐದು ಹತ್ತು ನಿಮಿಷ.
ಐದು ಹತ್ತು ನಿಮಿಷ ಬಿಡ್ಬೇಕಾ?
ಹ್ಞೂ ಓಕೆ, ಎಲ್ಲ ಒನ್ ಬೈ ಒನ್ ಎಲ್ಲಾನು ಪ್ರತಿಯೊಂದು ಫ್ರೈ ಮಾಡ್ಕೋಬೇಕು.
ಸ್ವಲ್ಪ ಸ್ವಲ್ಪ ಮಾಡ್ಕೊಳ್ಳೋಣ ಫಸ್ಟ್, ಏನು ಅಷ್ಟು ಮಾಡೋಣ.
ಓ ಸ್ವಲ್ಪ ಓಕೆ, ಒಂದು ಬೌಲ್ ತೆಗೆದಿಟ್ಕೋಬೇಕು. ಇದಾದ ನಂತರ ನಾವು ಈಗ ನಾವು ಸ್ವಲ್ಪ ಆಯಿಲ್ ಹಾಕ್ಕೊಂಡು ಒಂದು ಬಾಣಲೆಯಲ್ಲಿ ಕರಿಬೇವು ಹಾಕ್ಕೊಂಡು ಅದು ಜಾಸ್ತಿ ಇದಾಗ್ಬಿಡ್ತದೆ ಪ್ರೀತಿ. ಈಗ ಸೆಂಟ್ರಲ್ಲಿ ಇವಾಗ ಏನು ಮಾಡಬೇಕು, ಸ್ವಲ್ಪ ಸಾಸಿವೆ ಜೀರಿಗೆನ ಹಾಕ್ಕೋಬೇಕು. ಓಕೆ, ಓಕೆನಾ? ಇದೇನಿದೆ ಸೆಂಟ್ರಲ್ ಹಾಕ ಏ ಹ್ಞೂ ಓಕೆ, ಸಾಲ್ರಿ. ಇದರಲ್ಲಿ ಈ ಮಿಶ್ರಣವನ್ನು ಹಾಕಬೇಕು. ನಂತರ ಇದು ತೆಗೆದು ನಾವು ಮಾಡಿಕೊಂಡಂಥ ಫ್ರೈನ ಹಾಕಬೇಕು. ಈಗ ಇದನ್ನು ಹೀಗೆ ಮಾಡಿಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇದು ಈ ಉಪ್ಪು ಕಡಿಮೆ ಆಗಿದೆ, ಉಪ್ಪು ರುಚಿಗೆ ತಕ್ಕಷ್ಟು ಹಾಕಿಕೊಂಡು ಒಂದು ಬದನೆಕಾಯಿ ಮತ್ತು ಮೊಸರನ್ನು ಸೇರಿಸಿ ಉತ್ತಮವಾದ ಒಂದು ಮೊಸರಿನ ಅಡಿಗೆ ತಿನ್ನಲು ರೆಡಿ.
ಇದಕ್ಕೊಂದು ಹೊಸ ಹೆಸರೇನಣ್ಣ?
ಹೆಸರು ನನಗೆ ಗೊತ್ತಿಲ್ಲ ಇದಕ್ಕೇನು.
ಇದ್ರ ಹೆಸರು ಬಂದೇನ ಬದನೆಕಾಯಿ ಮೊಸರು.
ಬದ್ನೆಕಾಯಿ ಮೊಸರು ಹೊಸ ಡಿಶ್,
ಹೆಂಗೈತಿ ಟೇಸ್ಟ್?
ಹೊಸ ಡಿಶ್ ನಮ್ಮಣ್ಣ ಮಾಡಿದ್ದ ಹೊಸ ತಂದಿದ್ದ.
ಟೇಸ್ಟ್ ಚೆನ್ನ ಹೊಸ ಡಿಶ್. ತಡಿ,
ಟೇಸ್ಟ್ ಮಾಡಿ ಹೇಳಿ ನಮ್ಗೆ ಹೆಂಗೈತಿ ಅಂತ.
ಅದು ಆ ರೈಸ್ ಒಳಗೆ ತಿನ್ಬೇಕು. ನೀರು ಹಾಕೋಣ ಸ್ವಲ್ಪ, ಅಲ್ಲ ಆಗುತ್ತಾ? ಮೂರು ಜನ ನಾಲ್ಕು ಜನ ಐದು ಜನಕ್ಕೆ ಆಗುತ್ತಾ?
ಇನ್ನು ಸ್ವಲ್ಪ ಆಗ್ಬೇಕಲ್ಲ,
ಹ್ಞೂ
ಚೆನ್ನಾಗೈತಿ ಟೇಸ್ಟ. ಸ್ವಲ್ಪ ಉಪ್ಪು ಕಮ್ಮಿ ಐತಿ.
ಸ್ವಲ್ಪ ನೀರು ಹಾಕಂತ ನೀರು ಹಾಕಂತೀರಿ.
ಎಲ್ಲ ಟ್ರೈ ಮಾಡ್ಕೊರಿ ಮನ್ಯಾಗ, ಚೆನ್ನಾಗೈತಿ ಟೇಸ್ಟ್.
ಮಿಕ್ಸ್ ಆಗೈತಲ್ಲ? ಹ್ಞೂ ಓಕೆ.
ಇವತ್ತ ನಮ್ಮ ವಾಲೇಶ್ ಅಣ್ಣ ಮಾಡಿದ ಬದ್ನೆಕಾಯಿ ಮೊಸರು ಟೇಸ್ಟ್ ನೋಡೋಣ ಹೆಂಗೈತೆ ಅಂತ. ನೋಡಿ, ಇಲ್ಲೆಲ್ಲ ಎಣ್ಣೆ ಬಿಟ್ಟು ಹೆಂಗ್ ಚೆನ್ನಾಗ್ ಕಾಣ್ಸಾತೈತಿ.
ಈಗೆಲ್ಲ ಮೂರು ಪ್ಲೇಟ್ನಲ್ಲಿ ಹಾಕ್ಕೊಂಡಿವಿ ನಾವು. ನಮ್ಮ ಹುಡುಗರಂತೂ ತಿಂದ್ರ, ಅವಂತೂ ಆಡ ಅಂತಾನ.
ಬದ್ನೆಕಾಯಿ ಮೊಸರು
ಏನಿದು?
ನಾನು ಫಸ್ಟ್ ಟೈಮ್ ತಿನ್ನತ್ತಿದ್ ನೋಡೋಣ ಇದು.
ಹೌದಾ?
ಹಾ, ಫಸ್ಟ್ ಟೈಮ್.
ಹ್ಞೂ
ನೀವು ತಿಂದಿರೇನ್ರಿ
ನಾನು ನನ್ನ ನೆನಪಿಲ್ಲ, ತಿಂದಿರ್ಬೋದು, ಗೊತ್ತಿಲ್ಲ.
ಹ್ಞೂ
ನೋಡೋಣ ಟೇಸ್ಟ್ ಮಾಡಿ ಇವತ್ತು. ಹಾಕ್ ನನಗೆ ಇನ್ನು ಸ್ವಲ್ಪ ಹಾಕ.
ಬದ್ನೆಕಾಯಿ?
ಹ್ಞೂ
ಹೆಂಗೈತಿ?
ಹೆಂಗೈತಿ?
ಚೆನ್ನಾಗೈತೆ ಅಣ್ಣ?
ಮಸ್ತ್ ಇದೆ.
ಅಣ್ಣ ಮಾಡಿದ ಬದನೆಕಾಯಿ ಮೊಸರು. ಲಕ್ಕಿ ತಿನ್ನಿ.
ಬನ್ನಿ ತಿನ್ನಿ.
ಇದೇನಾ ಸ್ಟಾರ್ಟ್ ಮಾಡೋಣ?
ಹ್ಮ್ ಬದನೆಕಾಯಿ ಜೊತೆ ತಿನ್ಬೇಕು.
ಚೆನ್ನಾಗೈತಿ ಬದನೆ ಜೊತೆ, ಬದನೆಕಾಯಿ ಜೊತೆ. ಬೇಕಾ ಲಕ್ಕಿ? ಬೇಕಾ? ಹೊಟ್ಟೆ ತುಂಬೈತಲ್ಲ? ಅವಳು ಆವಾಗಲೇ ತಿಂದ್ಬಿಟ್ಟ, ಚಿಚಿ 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 ಅಂತ ತಿಂದ್ಬಿಟ್ಟ.